Gadag ಜಿಲ್ಲೆ ಮುಂಡರಗಿ ತಾಲೂಕಿನ ಸಿಂಗಟಾಲೂರು ಗ್ರಾಮದ ಸಮಸ್ಯೆಗಳ ಕುರಿತು ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಾರ್ವಜನಿಕರಿಂದ ಮನವಿ ಮಾಡಲಾದ ಬೆನ್ನಲ್ಲೇ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೊಸಮನಿ ಹಾಗೂ ಸಮಾಜ ಕಲ್ಯಾಣಾಧಿಕಾರಿ ಉದಯಕುಮಾರ ಯಳಿವಾಳ ಸ್ಥಾನಿಕ ವೀಕ್ಷಣೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜನರ ಸಮಸ್ಯೆಗಳನ್ನು ಆಧರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಅವುಗಳ ಅವಶ್ಯಕತೆ ಹಾಗೂ ಅನಿವಾರ್ಯತೆ ಎರಡನ್ನ ಗಮನಿಸಿದ್ದೇವೆ. ಶೀಘ್ರ ಸಮಸ್ಯೆ ಬಗೆಹರಿಸುವ ಕ್ರಮ ಕೈಗೊಳ್ಳಲಾಗುವುದು. ರಸ್ತೆ ಸಮಸ್ಯೆ ದಟ್ಟವಾಗಿದ್ದು ಅಕ್ರಮವಾಗಿ ಮನೆ ನಿರ್ಮಿಸಿಕೊಂಡ ಕುಟುಂಬಗಳಿಗೆ ನೋಟಿಸ್ ಹೊರಡಿಸಿ ತೆರವುಗೊಳಿಸಿ ರಸ್ತೆ ನಿರ್ಮಾಣಕ್ಕೆ ಕ್ರಮ ವಹಿಸುವುದಾಗಿ ಭರವಸೆ ನೀಡಿದರು. ರಾಜಕಾಲುವೆಯ ನೆಪದಲ್ಲಿ ಎಸ್ಸಿ ಕಾಲೋನಿಯ ಹಿಂದೆ ಪ್ರಾರಂಭಿಸಿರುವ ಕಾಮಗಾರಿ ಸ್ಥಗಿತಗೊಳಿಸುವಂತೆ ತಿಳಿಸಿ ಅನುಮೋದನೆ ಇಲ್ಲದೆ ಕಾಮಗಾರಿ ಪ್ರಾರಂಭಿಸಿದ್ದನ್ನು ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡರು. ಗ್ರಾಮದ ಸಮಸ್ಯೆಗಳನ್ನು ಶೀಘ್ರ ಪರಿಹರಿಸೋದು ಹಾಗೂ ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ಎಲ್ಲರಿಗೂ ಕೆಲಸ ನೀಡೋದು, ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲು ಮುಂದಾಗುವಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹೀರಣ್ಣ ಬಂಡಿವಡ್ಡರ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೈಲಾರಪ್ಪ ಹುದಂಡಿ, ಸದಸ್ಯರು, ಊರಿನ ಗ್ರಾಮಸ್ಥರು, ಯುವಕರು ಹಾಜರಿದ್ದರು. ಅರ್ಜುನ ಹೊಸಮನಿ, NKS TV4, Mundargi.
ನಮಸ್ಕಾರ ಸರ್. ಇವತ್ತಿನ ದಿನ ಸಿಂಗಟಾಲೂರು ಗ್ರಾಮ ಪಂಚಾಯಿತಿಯಲ್ಲಿ ಏನು ಒಂದು ರಾಜಕಾಲುವೆ ಮತ್ತು ಪರಿಶಿಷ್ಟ ಜಾತಿಯ ಕಾಲೋನಿಗಳಲ್ಲಿ ಸ್ವಚ್ಛತೆ ಇರಲಾರ್ದು ಸಂಬಂಧಪಟ್ಟಂಗೆ ಮತ್ತು ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ನಮ್ಗೆ ಸರಿಯಾಗಿ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಏನು ಜಿಲ್ಲಾ ಮಟ್ಟದಲ್ಲಿ ದೂರನ್ನು ಕೊಟ್ಟಿರ್ತಕ್ಕಂಥ ವಿಷಯಕ್ಕೆ ನಾವು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಆಗಿರ್ತಕ್ಕಂಥ ಸಹಾಯಕ ನಿರ್ದೇಶಕರು ಯಲಿವಾಳ ಅವ್ರ ಜೊತೆಯಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDOರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರೊಂದಿಗೆ ನಾವಿವತ್ತು ಭೇಟಿ ನೀಡಲಾಗಿ ಅಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಸ್ವತಃ ಕಂಡ್ವಿ. ಮತ್ತು ಅದನ್ನು ಒಂದೇ ಸಲಕ್ಕೆ ಅದನ್ನು ಬಗೆಹರಿಸ್ತಕ್ಕಂಥದ್ದು ಕೂಡ ನಾವು ಆಗ್ಲಾರ್ದ ಮಟ್ಟಿಗೆ ಕೂಡ ಇದಾವೆ ಅಲ್ಲಿ. ಆ ಒಂದು ಸಂದರ್ಭದಲ್ಲಿ ನಾವು ನೋಡ್ಕೊಂಡಾಗ ಏನಾಯಿತು, ಹಂತ ಹಂತವಾಗಿ ಆ ಸಮಸ್ಯೆಗಳನ್ನು ನಾವು ಬಗೆಹರಿಸ್ತಕ್ಕಂಥಕ್ಕಂಥದ್ದನ್ನು ದಿನಾಂಕ 8/6/2024ಕ್ಕೆ ಒಂದು ಸಭೆಯನ್ನು ಇಲ್ಲಿ ಕರಿತಾ ಇದ್ದೀವಿ. ಒಂದು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಆ ಸಭೆಯಲ್ಲಿ ಏನೇನು ಮಾಡಬೇಕು ಮತ್ತು ಏನೇನು ಕಾಮಗಾರಿಗಳನ್ನ ತೆಗೆದುಕೊಳ್ತಕ್ಕಂಥದ್ದು ಮತ್ತು ತಾತ್ಕಾಲಿಕವಾಗಿರ್ತಕ್ಕಂಥ ಕಾಮಗಾರಿಗಳನ್ನ ತ್ವರಿತವಾಗಿ ತೆಗೆದುಕೊಳ್ತೀವಿ. ಮತ್ತು ಅತ್ಯಂತ ದೊಡ್ಡ ದೊಡ್ಡ ಕಾಮಗಾರಿಗಳೇನಿರ್ತಾವೋ ಅವು ಸ್ವಲ್ಪ ಸಮಯ ಬೇಕಾಗ್ತದೆ. ಆ ಸಮಯವನ್ನು ಅನುಗುಣವಾಗಿ ನಾವು ಕೆಲಸವನ್ನು ನಿರ್ವಹಿಸಿಕೊಂಡು ಅವು ಮೂಲಭೂತ ಸೌಕರ್ಯ ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ. ಈಗ ನಮಗೇನು ರಾಜೀವ್ ಕಾಲುವೆದು ಸಮಸ್ಯೆ ಬಂದಿದೆ, ಅದನ್ನು ಕೂಡ ಅವತ್ತಿನ ದಿನವೇ ನಾವು ಇಂಜಿನಿಯರು ಮತ್ತು AW ಇರ್ಬೋದು ಎಲ್ಲರನ್ನೂ ಕರೆಸಿ ಆ ರೈತರು ಹೊಲದಲ್ಲಿ ಕೂಡ ಅಲ್ಲಿ ಹೋಗ್ತಕ್ಕಂಥ ಸ್ಥಳ ಇದೆ ಅಂತೇಳಿ ಅಲ್ಲಿ ನಮಗೆ ಗಮನಕ್ಕೆ ಬಂತು. ಭೇಟಿ ನೀಡಿದಾಗ ಅಲ್ಲಿ ಕೂಡ ರೈತರನ್ನ ಕರೆಸ್ತೀವಿ. ಆ ಒಂದು ರಾಜಕಾಲುವೆ ಮಾಡೋದ್ರಿಂದ ಅಲ್ಲೇನಾದ್ರು ನೀರು ಹೊಲದಲ್ಲಿ ರೈತರು ಕರ್ಕಂತಾರ, ಅದು ಹೋಗಿ ಅಷ್ಟು ಒಳಗೆ ಮುಟ್ತದಂತಂದ್ರೆ ಅಲ್ಲಿ ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಮತ್ತು ಅದನ್ನು ರೈತರು ಒಪ್ಪಿಗೆ ಕೊಟ್ಟರೆ ಅಲ್ಲೇ ಜವಾಬ್ದಾರಿ ತೊಗೊಂಡು ಹೋಗ್ತಕ್ಕಂಥ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಇವತ್ತಿನ ದಿನ.
ಸಿಂಗಟಾಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದಲಿತ ಕಾಲೋನಿಯಲ್ಲಿ ಹತ್ತು ಹಲವಾರು ಸಮಸ್ಯೆಗಳಿದ್ದಾವೆ. ದಯವಿಟ್ಟು ಅವನ್ನ ನೋಡಿ ಪರಿಶೀಲನೆ ಮಾಡಿ ನಮಗೆ ಸಮಸ್ಯೆ ಸರಿಪಡಿಸಿಕೊಡ್ರಿ ಅಂತ ನಮ್ಮ ಇಲಾಖೆಗೆ ಆಗಿರ್ಬೋದು, ಜೊತೆಗೆ ಜಿಲ್ಲಾ ಮಟ್ಟದಲ್ಲಿ ಮಾನ್ಯ CEO sir ಅವ್ರಿಗೂ ಕೂಡ ನಾವು ನಮ್ಮ ವಿದ್ಯಾರ್ಥಿ ಸಂಘಟನೆಯವರು ಸಂಘಟನೆ ವತಿಯಿಂದ ಮತ್ತು ಎಲ್ಲರೂ ಮುಖಂಡರು ಕೂಡ್ಕೊಂಡು ಮನವಿ ಸಲ್ಲಿಸಿದ ಅನ್ವಯ ಇವತ್ತು ನಾವು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು PDO ಜೊತೆಗೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ವಿಶ್ವನಾಥ್ ಸರ್ ಅವ್ರ ಜೊತೆಗೆ ಎಲ್ಲ ಪ್ರಮುಖ ಗ್ರಾಮದ ವಿಷಯಗಳನ್ನ ಚರ್ಚಿಸಿದ್ವಿ. ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಚರ್ಚಿಸಿದ್ವಿ. ಜೊತೆಗೆ ಸ್ಥಳಕ್ಕೂ ಕೂಡ ಭೇಟಿ ನೀಡಿ ಪರಿಶೀಲಿಸಲಾಗಿ ಕೆಲವು ಸಮಸ್ಯೆಗಳು ನಮ್ಮ ಕಣ್ಣೆದುರಿಗೆ ಕಂಡಿರುವಂಥ ಸಂದರ್ಭದಲ್ಲಿ ಈಗಾಗಲೇ ಗ್ರಾಮ ಪಂಚಾಯತಿ PDO ಮತ್ತು ಪಂಚಾಯತಿ ಅಧ್ಯಕ್ಷರು ಕೂಡ ಈ ವಿಷಯನ ನಾವು ಚರ್ಚೆ ಮಾಡಿದ್ದೀವಿ. ತಕ್ಷಣವೇ ಪರಿಹರಿಸಬೇಕಾಗಿರ್ತಕ್ಕಂಥ ವಿಷಯಗಳನ್ನ ಈಗಾಗಲೇ ಅವ್ರಿಗೆ ನಿರ್ದೇಶನ ನೀಡಿದ್ದಾರೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ತ್ವರಿತವಾಗಿ ಆ ಕಾಮಗಾರಿಗಳನ್ನ ತೆಗೆದುಕೊಳ್ಳುವಂಥ ವಿಚಾರವಾಗಿ ಕ್ರಿಯಾಯೋಜನೆಯನ್ನ ಮಾಡಿಬಿಟ್ಟು ಅದನ್ನ ಅಪ್ರೂವ್ ತಗೊಂಡು ತ್ವರಿತವಾಗಿ ಕಾಮಗಾರಿ ಮಾಡ್ರಿ ಅಂತ. ಇನ್ನು ಉಳಿದಂತೆ ಊರಿನ ಪ್ರಮುಖ ವಿಚಾರ ಊರಿನ ಚರಂಡಿ ನೀರು ಹೊರಗಡೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಅದು ಮೇನ್ ವಿಷಯವಾಗಿರೋದ್ರಿಂದ ಆ ವಿಷಯದ ಕುರಿತು ಈಗಾಗಲೇ ನಾವು ಸ್ಥಳಕ್ಕೆ ಭೇಟಿ ನೀಡಿದ್ವಿ. ಅದಕ್ಕೆ ಇದೇ ವಿಷಯ ಕುರಿತು ಈಗಾಗಲೇ ನೀತಿ ಸಂಹಿತೆ ಇರೋದ್ರಿಂದ 8ನೇ ತಾರೀಕಿಗೆ, ಬರೋ ತಿಂಗಳ 8ನೇ ತಾರೀಕಿಗೆ ನಾವು ಗ್ರಾಮ ಪಂಚಾಯತಿಯಲ್ಲಿ ಸಭೆ ಕರೆದ್ಬಿಟ್ಟು ಆ ಸಭೆಯಲ್ಲಿ ಸೂಕ್ತ ನಿರ್ಧಾರ ತಗೊಳ್ಳೋದು. ಯಾಕಂದ್ರೆ ತಜ್ಞ ಇಂಜಿನಿಯರ್ ಜೊತೆಗೆ ನಾವು ಸಮಾಲೋಚನೆ ಮಾಡಿ ಸ್ಥಳಕ್ಕೆ ಭೇಟಿ ನೀಡಿ ಯಾವ ಕಡೆಗೆ ನಮ್ಮ ಊರಿನ ಸಂಪೂರ್ಣ ನೀರು ಹೊರಗೆ ಹೋಗ್ಬೇಕು ರಾಜಕಾಲುವೆ ಮೂಲಕ ಅನ್ನೋ ವಿಷಯವನ್ನ ಅವ್ರ ಮೂಲಕನೇ ಬಗೆಹರಿಸೋಣ ಅಂತದ್ದು ಈಗಾಗಲೇ ಗ್ರಾಮಸ್ಥರಿಗೆಲ್ಲರಿಗೂ ತಿಳಿಸಿದೀವಿ. ಸಾಧ್ಯವಾದಷ್ಟು ನಮ್ಮ ದಲಿತ ಕೆರೆಯಲ್ಲಿ ಆಗಿರ್ತಕ್ಕಂಥ ಈಗೇನು ನೀರು, ಚರಂಡಿ ನೀರು ಹೊರಗಡೆ ಹೋಗದೆ ಮನೆಗಳಿಗೆ ನುಗ್ತಕ್ಕಂಥದ್ದು ಅಥವಾ ಅಲ್ಲೇ ನಿಂತು ಬಿಟ್ಟು ಸೊಳ್ಳೆಗಳು ಇನ್ನಿತರೆ ಕಾಯಿಲೆ ಅದರಿಂದ ಆಗ್ತಕ್ಕಂಥ ಕಾಯಿಲೆಗಳಿಂದ ಸಮಸ್ಯೆಗಳಿಂದ ಜನರು ಸಂಕಷ್ಟಕ್ಕೆ ಒಳಗಾಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಆ ಎರಡು ಪ್ರದೇಶದಲ್ಲಿ ಈಗ ದೇವಸ್ಥಾನದ ಮುಂದೆ ಆಗಿರ್ಬೋದು ಅಥವಾ ದಲಿತ ಕೆರೆಯ ಮುಂದೆ ಆ ಕಾಲೋನಿಯಲ್ಲಿ ಬಂದಿರತಕ್ಕಂಥ ಚರಂಡಿ ವ್ಯವಸ್ಥೆನ ತ್ವರಿತಗತಿಯಲ್ಲಿ ಕ್ರಿಯಾಯೋಜನೆಯನ್ನ ಅನುಮೋದನೆ ತೆಗೆದುಕೊಂಡು ಕಾಮಗಾರಿ ಮಾಡ್ರಿ ಅಂತ ಈಗಾಗಲೇ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಧ್ಯಕ್ಷರಿಗೆ ನಿರ್ದೇಶನ ನೀಡಿದ್ರೆ ಆ ಮೂಲಕ ನಾವು ಸಾಧ್ಯವಾದಷ್ಟು ಎಷ್ಟು ಬೇಗನೆ ಅಷ್ಟು ಸಮಸ್ಯೆಗಳನ್ನ ಸರಿಪಡಿಸೋದಕ್ಕೆ ನಾವು ಮುಂದಾಗ್ತೀವಿ. ಜೊತೆಗೆ ಇದು ಕೇವಲ ಕಾಲೋನಿ ವಿಷಯ ಅಷ್ಟೇ ಅಲ್ಲ, ಆ ನೀರು ಹರಿದು ಹೋಗೋದು. ಯಾಕಂದ್ರೆ ಇಲ್ಲಿ ಸೀಪೇಜ್ ವಾಟರ್ ಹೊಳೆ ಹತ್ರ ಇರೋದ್ರಿಂದ ನೀರು ಎಲ್ಲೂ ಹೋಗೋದಿಲ್ಲ, ಹಾಗಾಗಿ ಅಲ್ಲಲ್ಲೇ ಸ್ಟ್ರಕ್ ಆಗ್ತೈತೆ ಅನ್ನುವಂಥ ಸಮಸ್ಯೆ ಇರೋದ್ರಿಂದ ಮೇನ್ ರಾಜಕಾಲುವೆ ಆಗ್ಬೇಕಂತ ಎಲ್ಲರದು ಬೇಡಿಕೆ ಇರೋದ್ರಿಂದ ಅದಕ್ಕೆ ಸೂಕ್ತ ಪರಿಹಾರ ನಾವು ಕಂಡುಕೊಳ್ಳೋದಕ್ಕೆ ಮುಂದಾಗ್ತೀವಿ. ಯಾವುದೇ ಸಮಸ್ಯೆಗಳಾಗದೇ ಇರದಂತೆ ನಾವು ಮುಂಜಾಗ್ರತೆ ವಹಿಸೋದಕ್ಕೆ ಪಂಚಾಯತಿಯವರಿಗೆ ಹೇಳಿದ್ದೀವಿ. ಜೊತೆಗೆ ತಾವು ಕೂಡ ಕೆಲವು ಸಂದರ್ಭದಲ್ಲಿ ಏನಾದರೂ ನಾವು ಕಾಮಗಾರಿನ ಹೊಸದ ಕಾಮಗಾರಿ ಮಾಡ್ಬೇಕಂತಂದ್ರೆ, ಒಂದು ಕಾಮಗಾರಿ ಮಾಡ್ಬೇಕಂತಂದ್ರೆ ಇನ್ನೊಂದು ಪ್ರದೇಶದಲ್ಲಿ ನಾವು ಅಕ್ವೈರ್ ಮಾಡ್ಕೋಬೇಕಾಗಿ ಒತ್ತುವರಿ ಮಾಡಬೇಕಾದಂಥ ಸಂದರ್ಭ ಬರುತ್ತೆ. ಅದಕ್ಕೆ ಗ್ರಾಮಸ್ಥರು ಕೂಡ ನಮಗೆಲ್ಲ ಸಹಕಾರ ಕೊಡಬೇಕು. ಆ ನಿಟ್ಟಿನಲ್ಲಿ ನಾನು ನಿಮ್ಮೆಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಿದ್ದೀನಿ. ಏನೇ ಇದ್ರೂ ಕೂಡ ಇಲಾಖೆ ನಿಮ್ಮ ಜೊತೆಗಿರುತ್ತೆ. ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರ ಹಿತಾಸಕ್ತಿಗಾಗಿಯೇ ಕೆಲಸ ಮಾಡ್ತಿರ್ತಾರೆ. ನೀವು ಕೂಡ ಸಾಥ್ ನೀಡಿದಲ್ಲಿ ನಾವು ಯಶಸ್ವಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈ ರೀತಿ ಯಾವುದೇ ಸಮಸ್ಯೆಗಳಾಗದೇ ಇರದಂತೆ ಮುಂದಿನ ಹಂತದಲ್ಲಿ ಗ್ರಾಮ ಪಂಚಾಯತ್ PDO ಮತ್ತು ಅಧ್ಯಕ್ಷರು ಕ್ರಮ ವಹಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ಭೇಟಿ ನಮಗೆ ತುಂಬ ಫಲಪ್ರದಾಯವಾಗಿದೆ. ಎಲ್ಲರೂ ನೀವು ಸಹಕಾರ ನೀಡಿದಿರಿ, ನಮಗೆ ಸಮಸ್ಯೆ ಅನಾವರಣ ಆಗಿದೆ. ಆ ಸಮಸ್ಯೆಗಳಿಗೆ ಆದಷ್ಟು ಬೇಗನೆ ನಾವು ಸ್ಪಂದಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಎಸ್ಟಿಮೇಟ್ ಮಾಡಿ ಇಂಜಿನಿಯರ್ ಎಸ್ಟಿಮೇಟ್ ಪ್ರಕಾರ ಮಾಡ್ಕೊಳ್ಳೋದಂಗೆ ಬಿಲ್ ಮಾಡ್ಕೊಟ್ರೆ 2018-19 ಅಲ್ಲಿ ಒಂದು ಇದು ಮಾಡಿದ್ರು ಸರ್, ಕಾಂಕ್ರೀಟ್ ರಸ್ತೆ ಮಾಡ್ತಾರೆ, ಬಂಗಿ ರಸ್ತೆ ಅಂತ CC road ಮಾಡಿದ್ರು ಸರ್.
ಏನ್ ವರ್ಕ್ ಮಾಡ್ಯಾರ್ರಿ? CC road.
ಅದಕ್ಕೆ ಸಂಬಂಧಪಟ್ಟಂಗ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಗೆ 2021 ಲೆಟರ್ ಕೊಟ್ಟಿವಿ ಸರ್. ಅವಾಗ ಒಂದ್ಸರಿ ಬಂದ್ರು, ಅದನ್ನ ನಾಮಕಾವಸ್ಥೆ ಕೆಲಸ ಮಾಡಿ ಅಲ್ಲಿಂದ ಮತ್ತೊಂದು 30 ಮೀಟರ್ 40 ಮೀಟರ್ ಏನ್ ಮಾಡಿದ್ರು ಸರ್, ಕಾಂಕ್ರೀಟ್ ಅನ್ನ ತೆಗೆದು ಹಾಕಿದ್ರು.
ನೀವು ವಿಡಿಯೋ ಮಾಡ್ಬೇಡ್ರಿ.
ತೆಗೆದು ಹಾಕಿದ್ರು.
ಸಾಕು.